ಈಗ ಲೈಂಗಿಕ ಸಂತಾನೋತ್ಪತ್ತಿ ನಂತರ ಮುಂದೆ ಬರೋದು ಯಾವುದು? ಲೈಂಗಿಕ ಸಂತಾನೋತ್ಪತ್ತಿ.
ಸಂತಾನೋತ್ಪತ್ತಿ.
ಲೈಂಗಿಕ ಸಂತಾನೋತ್ಪತ್ತಿ. ಲೈಂಗಿಕ ಸಂತಾನೋತ್ಪತ್ತಿ ಅಂದ್ರೆ ಏನು ಚಂದ್ರರಾಜು ಹೇಳು.
ಸರ್, ಲೈಂಗಿಕ ಸಂತಾನೋತ್ಪತ್ತಿ ಅಂದ್ರೆ ಜೀವಿಗಳು ಬೀಜಗಳ
ಹೇಳ ಸಂತೋಷ್, ನೀನು ಹೇಳು. ಒಬ್ರು ಹೇಳ್ಬೇಕು.
ಕಾಯಕ
ನೀನು ಹೇಳು, ಸುಜನ, ಸುಜನ ಹೇಳು.
ನೆರವಿನಿಂದ
ಕಿರ್ಚ್ಬಾರ್ದು, ಕಿರ್ಚ್ಬೇಡಿ, ಒಬ್ಬ ಗೊತ್ತಿರೋ ಒಬ್ರು ಕರೆಕ್ಟಾಗಿ ಹೇಳ್ಬೇಕು.
ಬೀಜಗಳ ನೆರವಿನಿಂದ ಬೆಳೆಯುವ ವಿಧಾನಕ್ಕೆ ಲೈಂಗಿಕ ಸಂತಾನೋತ್ಪತ್ತಿ ಎನ್ನುವರು.
ಹಾ, ಕೂತ್ಕೊ. ಅಂದ್ರೆ ಸಸ್ಯಗಳಲ್ಲಿ ಲೈಂಗಿಕ ಸಂತಾನೋತ್ಪತ್ತಿ ಹೇಗಾಗುತ್ತೆ ಅಂದ್ರೆ ಅಂದ್ರೆ ಏನಂದ್ರೆ ಬೀಜದ ನೆರವಿನಿಂದ ಸಸ್ಯ ಬೆಳೆದ್ರೆ ಅದು ಲೈಂಗಿಕ ಸಂತಾನೋತ್ಪತ್ತಿ. ಉದಾಹರಣೆಗೆ ಮಾವಿನ ಗಿಡ ಬೆಳೆಸಬೇಕು ಅಂದ್ರೆ ಮಾವಿನ ಬೀಜ ಹಾಕ್ಬೇಕು, ಹೌದಾನೆ? ಹಲಸಿನ ಬೀಜ, ಹಲಸಿಂದು ಮರ ಬೆಳೆಸಬೇಕು ಅಂದ್ರೆ ಹಲಸಿನ ಬೀಜದಿಂದ ಮರ ಬೆಳೆಯುತ್ತೆ. ಈಗ ತೆಂಗಿನ ಮರ ಬೆಳಿಬೇಕು ಅಂದ್ರೆ ತೆಂಗಿನಕಾಯಿಯಿಂದ ಅದು ಗಿಡ ಆಗಿ ನಂತರ ಬೆಳೆಯುತ್ತೆ. ಸೊ ಈ ರೀತಿ ಬೆಳೆಯುವಂತಹ ಸಸ್ಯಗಳು ಅನ್ನ ನಾವು ಲೈಂಗಿಕ ಸಂತಾನೋತ್ಪತ್ತಿ ಮುಖಾಂತರ ಬೆಳೆದ ಸಸ್ಯಗಳು ಅಂತ ಕರಿತೀವಿ, ಆಯ್ತಾ? ಸಸ್ಯಗಳಲ್ಲಿ ಲ- ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ಅಥವಾ ಲೈಂಗಿಕ ಲೈಂಗಿಕ ಸಂತಾನೋತ್ಪತ್ತಿಯ ಭಾಗ ಯಾವುದು? ಹೂ, ಆಯ್ತಾ? ಸೊ ಲೈಂಗಿಕ ಸಂತಾನೋತ್ಪತ್ತಿ ಅಂತ ಬರ್ಕೊಂಡಿದ್ದೀರಾ? ಅಂದ್ರೆ ಬೀಜದ ನೆರವಿನಿಂದ ಬೆಳೆಯುವಂತಹ ಸಸ್ಯಗಳಿಗೆ ಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರೀತಾರೆ. ಇದಕ್ಕೆ ಲೈಂಗಿಕ ಸಂತಾನೋತ್ಪತ್ತಿ ಹೇಗಾಗುತ್ತೆ ಸಸ್ಯದಲ್ಲಿ ಅನ್ನೋದು ಮುಖ್ಯ. ಸೊ ಮೊದಲನೇದು ಲ- ಸಂತಾನ ಸಸ್ಯಗಳಲ್ಲಿ ಸಸ್ಯಗಳಲ್ಲಿ ಸಂತಾನೋತ್ಪತ್ತಿಯ ಭಾಗ, ಲೈಂಗಿಕ ಸಂತ- ಸಂತಾನೋತ್ಪತ್ತಿಯ ಭಾಗ ಯಾವುದು? ಸಂತಾನೋತ್ಪತ್ತಿಯ ಭಾಗ ಹೂ. ಹೂ. ಈ ಹೂವಲ್ಲಿ ಯಾವ ರೀತಿ ಸಂತಾನೋತ್ಪತ್ತಿ ಆಗುತ್ತೆ ಅಂತ ನಾವು ತಿಳ್ಕೊಬೇಕು. ಹೂವಲ್ಲಿ ಸಂತಾನೋತ್ಪತ್ತಿ ಆಗಬೇಕು ಅಂದ್ರೆ ಪ್ರಮುಖವಾಗಿ ಎರಡು ಭಾಗ ಇರಬೇಕು. ಎಷ್ಟು ಭಾಗ ಇರಬೇಕು? ಎರಡು ಭಾಗ. ಒಂದು ಕೇಸರ, ಇನ್ನೊಂದು ಶಲಾಕೆ. ಒಂದು ಕೇಸರ, ಇನ್ನೊಂದು ಶಲಾಕೆ. ಶಲಾಕೆ. ಈಗ
ಕೇಸರ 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 ಶಲಾಕೆ ಶಲಾಕೆ
ಹೂ ನೋಡಿ, ಈಗ ಉದಾಹರಣೆಗೆ
ಅಖಂಡ.
ಈ ತರ ಒಂದು ಸರಳವಾದ ದಾಸವಾಳ ಚಿತ್ರ ಬರುತ್ತೆ. ದಾಸವಾಳ ನೋಡಿದ್ರಲ್ವಾ? ದಾಸವಾಳ ನೋಡಿದ್ರೆ ನೋಡಿಲ್ವಾ? ಸೊ ಅದೇ ಸುತ್ತ ಏನಿರ್ತವೆ? ದಳಗಳಿರ್ತವೆ ಅಲ್ವಾ? ದಳದ ಮಧ್ಯಭಾಗದಲ್ಲಿ ಮಧ್ಯಭಾಗದಲ್ಲಿ ಈ ರೀತಿಯಾದಂತಹ ಒಂದು ನಳಿಕೆ ತರ ಒಂದು ಇರುತ್ತೆ. ನೋಡಿದ್ರೆ ನೋಡಿಲ್ವಾ? ಸೊ ಇದನ್ನ ನಾವೇನಂತ ಕರಿತೀವಪ್ಪ ಅಂದ್ರೆ ನೋಡಿ, ಈ ಮಧ್ಯಭಾಗದಲ್ಲಿ ಇರೋದು, ಹೂವಿನ ಮಧ್ಯಭಾಗದಲ್ಲಿ ಇರೋದು ಇದು ಶಲಾಕೆ. ಇದು ಅಂದ್ರೆ ಹೂವಿನ ಇದು ಹೆಣ್ಣು ಭಾಗ, ಸಸ್ಯದ ಇದು ಹೆಣ್ಣು ಭಾಗ, ಇದು ಶಲಾಕೆ, ಆಯ್ತಾ?
ಶಲಾಕೆ.
ನೆಕ್ಸ್ಟ್ ಅದು ಅದು ಪಕ್ಕ ಆ ಕಡೆ ಮತ್ತೆ ಈ ಕಡೆ ಸಣ್ಣ ಭಾಗ, ಸಣ್ಣ ಒಂದು ಕೊಳೆ ತರ ಇದೆ, ಸಣ್ಣ ಸಣ್ಣ.
ಅದು ಗಂಡು. ಎಸ.
ಅವೇ ಕರಿತೀವಿ ಕೇಸರ ಅಂತ ಕರಿತೀವಿ. ಇದು ಗಂಡು ಭಾಗ, ಹೂವಿನ ಗಂಡು ಭಾಗ, ಇದು ಮೇಲ್ ಪಾರ್ಟ್, ಇದು ಫಿಮೇಲ್ ಪಾರ್ಟ್. ಇದಕ್ಕೆ ಏನಂತ ಕರಿತೀವಿ ನಾವು?
ಸಲಾಕೆ.
ಶಲಾಕೆ. ಕೇಸ್ ಕೇಸರಾಕೆ ಇಂಗ್ಲಿಷ್ ಅಲ್ಲಿ ಸ್ಟೆಮನ್ ಅಂತ ಕರಿತೀವಿ, ಇದಕ್ಕೆ ಪಿಸ್ಟಿಲ್ ಅಂತ ಕರಿತೀವಿ. ಶಲಾಕೆ. ಶಲಾಕೆ ಹೂವಿನ ಹೆಣ್ಣು ಭಾಗ ಯಾವುದು? ಶಲಾಕೆ. ಹೂವಿನ ಗಂಡು ಭಾಗ ಯಾವುದು? ಕೇಸರ, ಆಯ್ತಾ? ಸೊ ಈ ರೀತಿಯಾಗಿ ದಾಸವಾಳದ ರಚನೆ ಇರುತ್ತೆ, ಸುತ್ತಮುತ್ತ ದಳಗಳಿರ್ತವೆ ಅಲ್ವಾ? ಸೊ ಈ ಒಂದು ಕೇಸರದಲ್ಲಿ ಈ ಒಂದು ಮೇಲ್ಭಾಗದಲ್ಲಿ ಹಳದಿ ಕಲರ್ ಇರುತ್ತೆ, ನೋಡಿದ್ರಾ? ನೀವು ಅದನ್ನ ಟಚ್ ಮಾಡಿದ್ರೆ ಅದು ಅಂಟಿಕೊಳ್ಳೋ ತರ ಇರುತ್ತೆ, ಸುತ್ತ ಹಳದಿ ಕಲರ್ ಇರುತ್ತೆ ಅದು ನೀರು, ಆಯ್ತಾ? ಅದನ್ನ ಏನ್ ಕರಿತೀವಿ ಅಂದ್ರೆ ಪರಾಗ ರೇಣುಗಳು ಅಂತ ಕರಿತೀವಿ. ಏನು? ಪರಾಗ ರೇಣುಗಳು. ಪರಾಗಕೋಶದಲ್ಲಿ ಪರಾಗ ರೇಣುಗಳು ಇರುತ್ತೆ, ಇದೆಯಾ? ಈ ಪರಾಗರೇಣುಗಳು ಏನಾಗುತ್ತಪ್ಪ ಅಂದ್ರೆ ವಾತಾವರಣದಲ್ಲಿ ಗಾಳಿ ಸಹಾಯ ಗಾಳಿ ಬೀಸಿದಾಗ ಏನಾಗುತ್ತೆ, ಇದ್ರ ಮೇಲೆ ಪುಡಿ ಆ ಕಡೆ ಆಗುತ್ತೆ, ಅಥವಾ ಚಿಟ್ಟೆಗಳು ಅಥವಾ ಜೇನುನೊಣಗಳು ಇದ್ರ ಮೇಲೆ ಕುತ್ಕೊಳ್ಳುತ್ತೆ. ಕುತ್ಕೊಂಡಾಗ ಆ ಕಾಲ ಏನಾಗುತ್ತೆ, ಇಲ್ಲ ಅಂಟ್ಕೊಳ್ಳುತ್ತೆ, ಪರಾಗರೇಣುಗಳು ಅಂಟ್ಕೊಳ್ಳುತ್ತೆ. ಅಂಟ್ಕೊಂಡು ಅದೇ ಒಂದು ಚಿಟ್ಟೆ ಅಥವಾ ಹುಳು ಇಲ್ಲ ಕುತ್ಕೊಂಡಾಗ ಈ ಪರಾಗರೇಣುಗಳು ಯಾವ್ದ್ರ ಮೇಲೆ ಬೀಳುತ್ತೆ? ಶಲಾಕೆ ಮೇಲೆ ಬೀಳುತ್ತೆ. ಆಯ್ತಾ? ಇದು ಶಲಾಕಾಗ್ರ, ಇದು ಶಲಾಕೆ, ಶಲಾಕಾಗ್ರ, ಇದು ಶಲಾಕ ನಾಡ, ಈ ನಾಡ ತರ ಇರುತ್ತೆ. ಇದು ತುದಿ ಮೇಲೆ ಶಲಾಕಾಗ್ರ, ಈ ಶಲಾಕ ನಾಡ, ಇದು ಕರಿತೀವಿ ಅಂಡಾಶಯ. ಇದು ಇದು ಹೆಣ್ಣಿನ ಭಾಗ.
ಅಂಡಾಶಯ.
ಅಂದ್ರೆ ಇಲ್ಲಿರುವಂತಹ ಪರಾಗರೇಣುಗಳು ಈ ಶಲಾಕೆ ಮೇಲೆ ಕುತ್ಕೊಂಡಾಗ ಏನಾಗುತ್ತಪ್ಪ ಅಂದ್ರೆ ಆ ಪರಾಗರೇಣುಗಳು ಈ ಶಲಾಕೆಯ ಒಳಗಡೆ ಹೋಗುತ್ತೆ. ಗೊತ್ತಾಯ್ತಾ? ಈ ಶಲಾಕ ನಾಳದ ಮುಖಾಂತರ ಏನಾಗುತ್ತೆ, ಪರಾಗರೇಣುಗಳು ಅಂಡಾಶಯಕ್ಕೆ ಸೇರ್ಕೊಳ್ಳುತ್ತೆ. ಸೊ ಅದು ಇಲ್ಲಿ ಸೇರ್ಕೊಂಡಾಗ ಏನಾಗುತ್ತಪ್ಪ ಅಂದ್ರೆ ಇಲ್ಲಿ ಶಲಾಕ ಅಂಡ ಅಂಡಾಶಯದಲ್ಲಿ ಅಲ್ಲಿ ಏನಾಗುತ್ತೆ, ಒಂದು ಏನ್ ಕರಿತೀವಪ್ಪ ಅಂದ್ರೆ ಅದನ್ನ ಅಂಡಕ ಉತ್ಪತ್ತಿ ಆಗುತ್ತೆ. ಏನು ಉತ್ಪತ್ತಿ ಆಗುತ್ತೆ?
ಅಂಡಕ.
ಅಂಡಕ ಉತ್ಪತ್ತಿ ಆಗುತ್ತೆ. ಹೇಗೆ ಇಲ್ಲಿ ಕೇಸರದಲ್ಲಿ ಪರಾಗರೇಣುಗಳು ಉತ್ಪತ್ತಿ ಆಗುತ್ತೋ ಇಲ್ಲಿ ಶಲಾಕೆ ಇಲ್ಲಿ ಏನಾಗುತ್ತೆ, ಅಂಡಾಶಯದಲ್ಲಿ ಅಂಡಕ ಉತ್ಪತ್ತಿ ಆಗುತ್ತೆ. ಸೊ ಈ ಪರಾಗರೇಣುಗಳು ಏನಾಗ್ತಿತ್ತು, ಶಲಾಕೆ ಒಳಗೆ ಹೋದಾಗ ಈ ಅಂಡಕ ಮತ್ತೆ ಯಾವುದು ಪರಾಗರೇಣುಗಳು ಒಟ್ಟಿಗೆ ಸೇರ್ಕೊಳ್ಳುತ್ತೆ. ಆ ಒಟ್ಟಿಗೆ ಸೇರ್ಕೊಂಡಾಗ ಏನಾಗುತ್ತಪ್ಪ ಅಂದ್ರೆ ಅದು ಬೆಳೆದು ಅದೇನಾಗುತ್ತೆ, ಕಾಯಿ ಆಗುತ್ತೆ. ಗೊತ್ತಾಯ್ತಾ? ಈಗ ಮೊದಲು ಸಸ್ಯ ಬೆಳೆಯುತ್ತೆ, ಹೂ ಬಿಡುತ್ತೆ, ಹೂ ಬಿಡುತ್ತೆ ಬಿಡಲ್ಲ. ಈಗ ಮಾವಿನ ಗಿಡ ಆಗಿರ್ಬೋದು ಅಥವಾ ಸೀಬೆ ಗಿಡ ಆಗಿರ್ಬೋದು, ಹೂ ಬಿಡುತ್ತೆ. ಹೂ ಬಿಟ್ಟಾಗ ಅದರಲ್ಲಿ ಪರಾಗ ಸ್ಪರ್ಶ, ಪರಾಗ ಸ್ಪರ್ಶಕ್ಕೆ ಇದನ್ನ ಏನ್ ಕರಿತೀವಪ್ಪ ಅಂದ್ರೆ ಪರಾಗ ಸ್ಪರ್ಶ ಅಂತ ಕರಿತೀವಿ. ಅಂತ ಕರಿತೀವಿ ಪರಾಗ ಸ್ಪರ್ಶ ಅಂತ. ಅಂದ್ರೆ ಕೇಸರದಿಂದ ಪರಾಗರೇಣುಗಳು ಎಲ್ಲಿಗೆ? ಶಲಾಕಾಗ್ರಕ್ಕೆ ವರ್ಗಾವಣೆ ಆಗುದು. ಪರಾಗರೇಣುಗಳ ಮಧ್ಯೆ ಇದು ಕೇಸರದಲ್ಲಿ ಇದು, ಆ ಕೇಸರದಿಂದ ಪರಾಗರೇಣುಗಳು ಎಲ್ಲೋದು ಶಲಾಕೆ ಹೋದು, ಶಲಾಕ ಮುಖಾಂತರ ಶಲಾಕೆ ನಾಳದ ಮುಖಾಂತರ ಅಂಡಾಶಯಕ್ಕೆ ಸೇರ್ಕೊಂಡು ಆಗ ಪರಾಗರೇಣು ಮತ್ತು ಅಂಡಕಗಳು ಒಟ್ಟಿಗೆ ಸೇರಿ ಏನಾಗುತ್ತೆ, ಅದು ಕಾಯಿ ಆಗುತ್ತೆ.
ಶಲಾಕೆ.
ಅಲ್ಲಿ ಹೊಸ ಕಾಯಿ ಆಗುತ್ತೆ, ಕಾಯಿ ಬೆಳೆದು ಹಣ್ಣಾಗುತ್ತೆ. ಇದು ನೋಡಿಬೋದು, ಮತ್ತೆ ಹೂವಾಗುತ್ತೆ. ಹೂ ಆದ್ಮೇಲೆ ಏನಾಗುತ್ತೆ, ಕಾಯಿ ಆಗುತ್ತೆ. ಕಾಯಿ ಬಂದು ದೊಡ್ಡದಾಗುತ್ತೆ, ಆಮೇಲೆ ಹಣ್ಣಾಗುತ್ತೆ. ಹೌದಾನೆ? ಈಗ ಹೂ ಆದ್ಮೇಲೆ ಕಾಯಿ ಆಗುತ್ತೆ, ಕಾಯಿ ಆದ್ಮೇಲೆ ಹೂ ಹಂಗೆ ಬಿದ್ದೋಗುತ್ತಾ? ಬಿದ್ದೋಗುತ್ತೆ. ಹೌದಾನೆ? ಎಲ್ಲ ಸಸ್ಯಗಳು ಅಷ್ಟೇ, ಹೂ ಆಗುತ್ತೆ. ಹೂ ಆದ್ಮೇಲೆ ಅಲ್ಲಿ ಪರಾಗಸ್ಪರ್ಶ ಆದ್ಮೇಲೆ, ಪರಾಗಸ್ಪರ್ಶ ಪ್ರಕ್ರಿಯೆ ಆದ್ಮೇಲೆ ಆ ಹೂ ಬಿದ್ದೋಗುತ್ತೆ, ಕೆಳಗಡೆ ಬಿದ್ದೋಗುತ್ತೆ. ಅಲ್ಲಿ ಹಣ್ಣು ಮಾತ್ರ, ಕಾಯಿ ಮಾತ್ರ ಇರುತ್ತೆ ಸಸ್ಯಗಳು. ಆ ಹಣ್ಣು ಮತ್ತೆ ಕಾಯಿನ ನಾವು ಬಳಸ ನಾವು ಉಪಯೋಗಿಸಲಿಕ್ಕೆ ತಗೋಬಹುದು. ಸೊ ಈ ರೀತಿ ನಡೀತದೆ. ಇಲ್ಲಿ ಹೂಗಳಲ್ಲಿ, ಸಸ್ಯದ ಹೂಗಳಲ್ಲಿ ಈ ರೀತಿಯಾದ ಪ್ರಕ್ರಿಯೆ ನಡೀತದೆ. ನಾವು ಪರಾಗಸ್ಪರ್ಶ ಅಂತ ಕರಿತೀವಿ ಅಂತ ಕರಿತೀವಿ ಪರಾಗಸ್ಪರ್ಶ. ಅಂದ್ರೆ ಇಲ್ಲಿ ಏನಪ್ಪ ತಿಳ್ಕೋಬೇಕು ಅಂದ್ರೆ ಸಸ್ಯಗಳಲ್ಲಿ ಲೈಂಗಿಕ ಸಂತಾನೋತ್ಪತ್ತಿ ಎಲ್ಲಿ ನಡೀತಪ್ಪ ಅಂದ್ರೆ ಹೂವಲ್ಲಿ ನಡೀತದೆ. ಎಲ್ಲಿ? ಹೂವಲ್ಲಿ ನಡೀತದೆ. ಆ ಹೂವಿನಲ್ಲಿ ಎರಡು ಭಾಗ ಇರ್ತದೆ, ಒಂದು ಗಂಡು ಭಾಗ, ಇನ್ನೊಂದು ಹೆಣ್ಣು ಭಾಗ. ಗಂಡು ಭಾಗ ಏನಂತ ಕರಿತೀವಿ ನಾವು? ಕೇಸರ ಅಂತ ಕರಿತೀವಿ. ಹೆಣ್ಣು ಭಾಗ ಏನಂತ ಕರಿತೀವಿ?
ಶಲಾಕೆ.
ಶಲಾಕೆ ಅಂತ ಕರಿತೀವಿ. ಆಯ್ತಾ? ಶಲಾಕೆಯಲ್ಲಿ ಮೇಲಿರೋ ಶಲಾಕಾಗ್ರ, ಇದು ಮಧ್ಯೆ ನಾಳ ಶಲಾಕ ನಾಳ, ಇದು ಕೆಳಗಡೆ ಇರೋದು ಅಂಡಾಶಯ, ಇದು ಹೆಣ್ಣು ಭಾಗ.
ಅಂಡಾಶಯ.
ಆ ಕಡೆ ಈ ಕಡೆ ಅಕ್ಕಪಕ್ಕ ಇರ್ತಾವ ಕೇಸರ. ಕೇಸರದ ತುದಿಯಲ್ಲಿ ಏನಿರುತ್ತೆ ಅಂದ್ರೆ ಪರಾಗಕೋಶ ಇರುತ್ತೆ. ಆ ಪರಾಗಕೋಶಗಳು ಪರಾಗ ರೇಣುಗಳನ್ನು ಉತ್ಪತ್ತಿ ಮಾಡ್ತವೆ, ಪರಾಗ ಅಣುಗಳನ್ನ ಉತ್ಪತ್ತಿ ಮಾಡ್ತವೆ. ಆ ಅಣುಗಳು ಏನಾಗುತ್ತೆ, ಎಲ್ಲಿ ಹೋಗುತ್ತೆ? ಶಲಾಕೆಗೆ ಹೋಗುತ್ತೆ. ಯಾವ ಮುಖಾಂತರ ಹೋಗುತ್ತೆ?
ಗಾಳಿ
ಗಾಳಿ ಮುಖಾಂತರ ಹರ್ಕೋಬಹುದು, ಅಥವಾ ಚಿಟ್ಟೆಗಳು ಅಥವಾ ಪ್ರಾಣಿಗಳ ಕಾಲಲ್ಲಿ ಅಂಟ್ಕೊಂಡಾಗ ಅದು ಇನ್ನೊಂದು ಸಸಿ ಹೂಗಳ ಅಂಟ್ಕೊಂಡಾಗ ಅಲ್ಲಿ ಹೋಗ್ಬೋದು. ಗೊತ್ತಾಯ್ತಾ? ಈಗ ಜೇನಿರ್ತವೆ, ಜೇನು ಹೂಗಳಲ್ಲಿ ಏನಿರ್ತವೆ? ಮಕರಂದವನ್ನ ಹೀರ್ತವೆ ಅಲ್ವಾ? ಜೇ ಮಕರಂದನ ಎಲ್ಲಿರುವ ಬದಲಿಗೆ ಇದ್ರ ಮೇಲೆ ಕುತ್ಕೊಂಡಾಗ ಹೂವಲ್ಲಿರುವಂತಹ ಏನು ಒಂದು ನೀರಿನ ಅಂಶವನ್ನ ಹೀರ್ಕೊಳ್ಳುತ್ತೆ. ಹೀರ್ಕೊಂಡು ಎಲ್ಲ ಹೂವಿನಲ್ಲಿ ಬೇರೆ ಬೇರೆ ತರನಾದ ವಿಧವಾದ ಹೂಗಳಲ್ಲಿ ಒಂದು ಮಕರಂದವನ್ನ ಹೀರಿದಾಗ ಅದೇನಾಗುತ್ತೆ, ಅದು ಸಿಹಿಯಾಗಿರುತ್ತೆ. ಅದೇ ನಾವು ಜೇನು ಅಂತ ನಾವು ತಿಂತೀವಿ. ಹೌದಾ? ಆ ಜೇನುಗಳು ಏನಾಗುತ್ತೆ, ಹೂವಿನ ಕುತ್ಕೊಂಡಾಗ ಕಾಲಿನ ಮೇಲೆ ಪರಾಗರೇಣುಗಳು ಉತ್ಪತ್ತಿ, ಅದು ಮತ್ತೊಂದು ಪುಷ್ಪದ ಮೇಲೆ, ಮತ್ತೊಂದು ಹೂವಿನ ಕುತ್ಕೊಂಡಾಗ ಪರಾಗರೇಣುಗಳು ಅಲ್ಲಿಗೆ ವರ್ಗಾವಣೆ ಆಗುತ್ತೆ. ಆ ಪರಾಗರೇಣುಗಳು ಶಲಾಕೆಯನ್ನು ತಲುಪಿದಾಗ ಆ ಪರಾಗರೇಣುಗಳು ಅಂಡಾಶಯದಲ್ಲಿ ತಲುಪುತ್ತೆ. ಅಂಡಾಶಯದಲ್ಲಿ ಏನು ಉತ್ಪತ್ತಿ ಆಗುತ್ತೆ? ಅಂಡಕಗಳು ಉತ್ಪತ್ತಿ ಆಗುತ್ತೆ. ಏನು ಅಂಡಕಗಳು ಉತ್ಪತ್ತಿ ಆಗುತ್ತೆ. ಈ ಅಂಡಕಗಳು ಮತ್ತೆ ಏನು ಪರಾಗರೇಣುಗಳು ಏನಾಗುತ್ತೆ, ಒಟ್ಟಿಗೆ ಸೇರುತ್ತೆ. ಒಟ್ಟಿಗೆ ಸೇರುತ್ತೆ. ಒಟ್ಟಿಗೆ ಸೇರಿದಾಗ ಒಂದು ಹೊಸ ಯುಗ್ಮಜ ಉಂಟಾಗುತ್ತೆ, ಹೊಸ ಕೋಶ ಉಂಟಾಗುತ್ತೆ. ಆ ಕೋಶಕ್ಕೆ ನಾವು ಯುಗ್ಮಜ ಅಂತ ಕರಿತೀವಿ. ಎಂತ ಕರಿತೀವಿ? ಯುಗ್ಮಜ. ಯುಗ್ಮಜ ಅದೇ ಯುಗ್ಮಜ ದೊಡ್ಡದಾಗಿ ಅದೇ ಕಾಯ ಆಗುತ್ತೆ. ಅದೇ ದೊಡ್ಡದಾಗಿ ಏನಾಗುತ್ತೆ? ಕಾಯ ಆಗುತ್ತೆ. ಸೊ ಈ ರೀತಿ ಲೈಂಗಿಕ ಸಂತಾನೋತ್ಪತ್ತಿ ಸಸ್ಯದ ಹೂಗಳಲ್ಲಿ ನಡೆಯುತ್ತೆ, ಗೊತ್ತಾಯ್ತಾ? ಸೊ ಈ ಒಂದು ಪ್ರಕ್ರಿಯೆ ನಾವೇನಂತ ಕರಿತೀವಿ? ಪರಾಗಸ್ಪರ್ಶ ಅಂತ ಕರಿತೀವಿ. ಎಂತ ಕರಿತೀವಿ? ಪರಾಗಸ್ಪರ್ಶ ಅಂತ ಕರಿತೀವಿ. ಈಗ ಪರಾಗಸ್ಪರ್ಶದಲ್ಲಿ ಎರಡು ವಿಧ. ಎಷ್ಟು ವಿಧ? ಎರಡು ವಿಧ. ಯಾವ್ದಾವ್ದಪ್ಪ ಅಂದ್ರೆ ಒಂದು ಸ್ವಕೀಯ ಪರಾಗಸ್ಪರ್ಶ. ಏನ್ ಹೇಳಿ?
ಸ್ವಕೀಯ ಪರಾಗಸ್ಪರ್ಶ.
ಸ್ವಕೀಯ ಪರಾಗಸ್ಪರ್ಶ ಅಂದ್ರೆ ಇದನ್ನ ನಾವು ಸೆಲ್ಫ್ ಪಾಲಿನೇಷನ್ ಅಂತ ಕರಿತೀವಿ. ಅಂತ ಕರಿತೀವಿ? Self pollination. ಇದು ಪರಾಗರೇಣುಗಳಿಗೆ ಪಾಲಿನೇಷನ್, ಪೋಲನ್ ಗ್ರೇನ್ಸ್, ಪೋಲನ್ ಗ್ರೇನ್ಸ್ ಅಂತ ಕರಿತೀವಿ. ಪೋಲನ್ ಗ್ರೇನ್ಸ್ ಹೋಗ್ತವೆ, ಅಲ್ಲಿ ಯುಗ್ಮಜ ಉಂಟಾಗುತ್ತೆ. ಸೊ ಎರಡು ರೀತಿ ಆಗುತ್ತೆ. ಒಂದು ಸ್ವಕೀಯ ಪರಾಗಸ್ಪರ್ಶ. ಸ್ವಕೀಯ ಪರಾಗಸ್ಪರ್ಶ ಅಂದ್ರೆ ಒಂದು ಹೂ ಇರುತ್ತೆ, ಒಂದು ಹೂವಲ್ಲಿ ಹೆಣ್ಣು ಭಾಗ ಇರುತ್ತೆ, ಗಂಡು ಭಾಗ ಇರುತ್ತೆ. ಒಂದೇ ಹೂವಲ್ಲಿರುವಂತಹ ಪರಾಗರೇಣುಗಳು ಅದೇ ಹೂವಿನ ಶಲಾಖೆಗೆ ವರ್ಗಾವಣೆ ಆಗುತ್ತೆ. ಒಂದು ಹೂವಿನಲ್ಲಿರುವಂತಹ ಪರಾಗ ರೇಣುಗಳು ಅದೇ ಹೂವಿನಲ್ಲಿರುವ ಶಲಾಖೆಗೆ ವರ್ಗಾವಣೆ ಆದ್ರೆ ಅದು ಸ್ವಕೀಯ ಪರಾಗಸ್ಪರ್ಶ. ಅದೇನು ಸ್ವಕೀಯ ಪರಾಗ?
ಸ್ವಕೀಯ ಪರಾಗ
ಅದೇ ಒಂದೇ ಹೂವಲ್ಲಿ ನಡೆದ್ರೆ ಈ ಪರಾಗಸ್ಪರ್ಶ ಪ್ರಕ್ರಿಯೆ ಒಂದೇ ಹೂ ಒಳಗಡೆ ನಡೆದ್ರೆ ಅದು ಸ್ವಕೀಯ ಪರಾಗಸ್ಪರ್ಶ.
ಸ್ವಕೀಯ ಪರಾಗ
ಒಂದು ಹೂವಲ್ಲಿರುವಂತಹ ಕೇಸರ ಕೇಸರದಲ್ಲಿರುವಂತಹ ಪರಾಗ ಅದೇ ಹೂವಲ್ಲಿರುವಂತಹ ಶಲಾಖೆ ಒಳಗಡೆ ಹೋದ್ರೆ ಅದು ಸ್ವಕೀಯ ಪರಾಗಸ್ಪರ್ಶ. ಅ- ಅಕಸ್ಮಾತ್ ಒಂದ್ ವೇಳೆ ಈ ಹೂವಿನಲ್ಲಿರುವಂತಹ ಪರಾಗರೇಣುಗಳು ಮತ್ತೊಂದು ಗಿಡದ ಮತ್ತೊಂದು ಗಿಡದ ಮತ್ತೊಂದು ಹೂವು ಮೇಲೆ ಹೋಗಿ ಹೋದ್ರೆ ಅದು ಪರಕೀಯ ಪರಾಗಸ್ಪರ್ಶ. ಏನದು?
ಪರಕೀಯ ಪರಾಗಸ್ಪರ್ಶ.
ಪರಕೀಯ ಪರಾಗಸ್ಪರ್ಶದಲ್ಲಿ ಏನಾಗುತ್ತೆ?
ಒಂದು ಹೂವಿನಲ್ಲಿರುವ ಕೇಸರ ಮತ್ತೊಂದು ಹೂವಿನ
ಒಂದು ಹೂವಿನಲ್ಲಿ ಇರುವಂತಹ ಪರಾಗರೇಣುಗಳು ಪರಾಗರೇಣುಗಳು ಮತ್ತೊಂದು ಹೂವಿನ ಶಲಾಖೆಗೆ ವರ್ಗಾವಣೆ ಆಗುತ್ತೆ, ಮತ್ತೊಂದು ಸಸ್ಯದ ಹೂವಿಗೆ ವರ್ಗಾವಣೆ ಆಗುತ್ತೆ.
ಅದು ಪರಕೀಯ ಪರಾಗಸ್ಪರ್ಶ.
ಪರಾಗ ಅಂದ್ರೆ ಹೂ ಒಂದೇ ಒಂದೇ ಹೂವಿನ ಗಿಡ ಇರ್ತದ, ಹಲವಾರು ಹೂವಿನ ಗಿಡಗಳಿರ್ತವೆ. ಎಲ್ಲಾ ಹೂವಿಗಳಲ್ಲೂ ಈ ಪರಾಗ ಕೇಸರ ಮತ್ತು ಶಲಾಖೆ ಇರುತ್ತೆ. ಒಂದು ಹೂವಲ್ಲಿ ಉತ್ಪತ್ತಿಯಾದಂತಹ ಪರಾಗರೇಣು ಮತ್ತೊಂದು ಸಸ್ಯದ ಶಲಾಖೆಗೆ ಹೋಗಿದ್ರೆ ಅದು ಎಂತ ಪರಾಗಸ್ಪರ್ಶ? ಪರಕೀಯ ಪರಾಗಸ್ಪರ್ಶ. ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ ವರ್ಗಾವಣೆ ಆಗುತ್ತೆ. ಒಂದೇ ಗಿಡದೊಳಗೆ ಪರಾಗಸ್ಪರ್ಶ ಆದ್ರೆ ಒಂದು ಅದು ಸ್ವಕೀಯ ಪರಾಗಸ್ಪರ್ಶ.
ಅದು ಸ್ವಕೀಯ
ಇಂಗ್ಲಿಷ್ ಅಂತ ಕರಿತೀವಿ, ಇದು ಸೆಲ್ಫ್ ಪಾಲಿನೇಷನ್, ಇದು ಕ್ರಾಸ್ ಪಾಲಿನೇಷನ್ ಅಂತ ಕರಿತೀವಿ. ಕ್ರಾಸ್ ಪಾಲಿನೇಷನ್, ಪರ ಪರಕೀಯ ಪರಾಗಸ್ಪರ್ಶ ಅಂತ ಕರಿತೀವಿ. ಕ್ರಾಸ್ ಕ್ರಾಸ್ ಪಾಲಿನೇಷನ್ ಏನು ಅಂದ್ರೆ ಅರ್ಥ ಮಾಡ್ಕೋಬೇಕು. ಸ್ವಕೀಯ ಪರಾಗಸ್ಪರ್ಶ, ಪರಕೀಯ ಪರಾಗ ಸ್ವಕೀಯ ಪರಾಗಸ್ಪರ್ಶ ಅಂದ್ರೆ ಏನು? ಒಂದೇ ಹೂವಲ್ಲಿ ನಡೆಯುತ್ತೆ. ಪರಕೀಯ ಸ್ಪರ್ಶ ಪ- ಪರಕೀಯ ಪರಾಗಸ್ಪರ್ಶ ಅಂದ್ರೆ ಏನು? ಪರಕೀಯ ಪರಾಗ ಒಂದು ಹೂವಲ್ಲಿ ಇರೋ ಪರಾಗರೇಣು
ಒಂದು ಹೂವಿನಿಂದ ಕೇಸರ ಮತ್ತೊಂದು ಹೂವಿಗೆ ವರ್ಗಾವಣೆ ಆದರೆ ಅದನ್ನು ಪರಕೀಯ ಪರಾಗಸ್ಪರ್ಶ ಎನ್ನುವರು.
ಪರಾಗಸ್ಪರ್ಶ. ಒಂದು ಹೂವಿನ ಪರಾಗರೇಣುಗಳು ಮತ್ತೊಂದು ಹೂವಿನ ಶಲಾಖೆಗೆ ವರ್ಗಾವಣೆ ಆಗುತ್ತದೆ, ಅದು ಪರಕೀಯ ಪರಾಗಸ್ಪರ್ಶ. ಒಂದೇ ಹೂವಲ್ಲಿ ನಡೆದ್ರೆ ಅದು ಸ್ವಕೀಯ.
ಪರಾಗಸ್ಪರ್ಶ.
ಎರಡು ರೀತಿ ಇದೆ, ಎರಡು ರೀತಿಯೂ ತಿಳ್ಕೊಳ್ಳಿ. ಗೊತ್ತಾಯ್ತಾ? ಈಗ ಪರಾಗಸ್ಪರ್ಶ ಅಂದ್ರೆ ಏನು? ಪರಾಗಸ್ಪರ್ಶದ ವಿಧಗಳು. ಎಲ್ಲ ಹೂಗಳು ಒಂದೇ ತರ ಇರ್ತವಾ?
ಇಲ್ಲ.
ಇಲ್ಲ, ಬೇರೆ ಬೇರೆ ತರ ಇರ್ತವೆ. ಆಯ್ತಾ? ಹೂಗಳನ್ನ ಏನಂತ ಕರಿತೀವಿ? ಎರಡು ಎರಡು ತರ ವಿಧಗಳನ್ನ ನಾವು ಮಾಡಿದ್ವಿ. ಒಂದೇದು ಏಕಲಿಂಗಿ ಹೂಗಳು. ಏಕಲಿಂಗಿ ಹೂಗಳು ಅಂದ್ರೆ ಕೆಲವೊಂದು ಹೂಗಳಲ್ಲಿ ಆ, ಗಂಡು ಭಾಗ ಮಾತ್ರ ಇರುತ್ತೆ, ಹೆಣ್ಣು ಭಾಗ ಇರೋದಿಲ್ಲ. ಅಂದ್ರೆ ಕೆಲವೊಂದು ಹೂಗಳಲ್ಲಿ ಹೆಣ್ಣು ಭಾಗ ಮಾತ್ರ ಇರುತ್ತೆ, ಗಂಡು ಭಾಗ ಇರಲ್ಲ. ಆಯ್ತಾ? ಒಂದೇ ಒಂದು ರೀತಿಯ ಭಾಗ ಇದ್ರೆ ಅದು ಏಕಲಿಂಗಿ ಹೂ. ಆಯ್ತಾ? ಯ- ಅದನ್ನ ಏ- ಏನಿದೆ ಯೂನಿಸೆಕ್ಷುಯಲ್ ಫ್ಲವರ್ಸ್ ಅಂತ ಕರಿತೀವಿ. ಅಂತ ಕರಿತೀವಿ ಯೂನಿಸೆಕ್ಷುಯಲ್ ಅಂದ್ರೆ ಯೂನಿಯನ್ ಒಂದೇ ಒಂದೇ ಲಿಂಗ ಇರುತ್ತೆ, ಅಂದ್ರೆ ಗಂಡು ಇರುತ್ತೆ ಅಥವಾ ಹೆಣ್ಣಿರುತ್ತೆ ಹೂವಲ್ಲಿ. ಕೇವಲ ಅದು ಕೇವಲ ಹೆಣ್ಣಿದ್ರೆ ಅಥವಾ ಕೇವಲ ಹೆಣ್ಣಿದ್ರೆ ಅದು ಏಕಲಿಂಗಿ ಪುಷ್ಪ.
ಬೀರಿಂಗಿ.
ಅಕಸ್ಮಾತ್ ಕೆಲವೊಂದು ಹೂಗಳಲ್ಲಿ ಎರಡು ಇರುತ್ತೆ, ಹೆಣ್ಣು ಭಾಗ ಇರುತ್ತೆ, ಗಂಡು ಭಾಗ ಇರುತ್ತೆ.
ಅದನ್ನು ಬೀರಿಂಗಿ.
ಅದನ್ನ ಬೈಸೆಕ್ಷುಯಲ್ ಅಥವಾ ದ್ವಿಲಿಂಗಿ.
ಸರ್, ಒಂದೇ ಐತೆ.
ಹೌದು, ಇರ್ಬೋದು. ಕೆಲವೊಂದು ಹೂಗಳಲ್ಲಿ ಎರಡು ಭಾಗ ಇರುತ್ತೆ, ಗಂಡು ಭಾಗ ಹೆಣ್ಣು ಭಾಗ ಎರಡು ಇರುತ್ತೆ, ಅದನ್ನ ದ್ವಿಲಿಂಗಿ ಸಸ್ಯಗಳು ಅಂತ ಕರಿತೀವಿ. ಒಂದೇ ಒಂದು ಭಾಗ ಇದೆ, ಹೆಣ್ಣು ಭಾಗ ಇರ್ಬೋದು ಅಥವಾ ಗಂಡು ಭಾಗ, ಯಾವ್ದಾದ್ರು ಒಂದಿದ್ರೆ ಅದನ್ನ ಏಕಲಿಂಗಿ ಹೂಗಳು ಅಂತ ಕರಿತೀವಿ.
ಹೂಗಳು.
ಸೊ ಈ ರೀತಿ ಪರಾಗಸ್ಪರ್ಶ ಕ್ರಿಯೆ ಅಥವಾ ಆ, ಲೈಂಗಿಕ ಸಂತಾನೋತ್ಪತ್ತಿ ನಡೆಯುವಂತಹ ವಿಧಾನ ಎಲ್ಲಿ?
ನಡೆಯುತ್ತೆ.
ಸಸ್ಯಗಳಲ್ಲಿ.
ಸಸ್ಯಗಳಲ್ಲಿ.
ಸಸ್ಯ ಸಸ್ಯಗಳಲ್ಲಿ ನಡೆಯುತ್ತೆ, ಹೂವಿನಲ್ಲಿ ನಡೆಯುತ್ತೆ.
ಹೂ.
ನಡಿಬೇಕು ಅಂದ್ರೆ ಎರಡು ಭಾಗ ಇರಬೇಕು, ಗಂಡು ಭಾಗ ಇರಬೇಕು, ಒಂದೊಂದು ಹೆಣ್ಣು ಭಾಗ.
ಏಕ ಕೇಸರ.
ಹೂವಿನ ಗಂಡು ಭಾಗ ಯಾವುದು? ಕೇಸರ. ಹೆಣ್ಣು ಭಾಗ ಯಾವುದು?
ಶಲಾಖೆ.
ಶಲಾಖೆ.
ಸೊ ಕೇಸರದಲ್ಲಿ ಏನು ಉತ್ಪತ್ತಿ ಆಗುತ್ತೆ?
ಪರಾಗ
ಪರಾಗರೇಣುಗಳು ಉತ್ಪತ್ತಿ ಆಗುತ್ತೆ ಅಲ್ವಾ? ಪರಾಗರೇಣುಗಳು ಉತ್ಪತ್ತಿ ಆಗುತ್ತೆ. ಮತ್ತೆ ಶಲಾಕೆ ಏನು ಉತ್ಪತ್ತಿ ಆಗುತ್ತೆ? ಅಂಡಕಗಳು ಉತ್ಪತ್ತಿ ಆಗುತ್ತೆ. ಅಂಡಕಗಳು ಅಂತ ಕರೀಬೋದು ಅಥವಾ ಎಗ್, ಇಂಗ್ಲಿಷ್ ಎಗ್ಸ್ ಅಂತ ಕರಿತೀವಿ. ಕನ್ನಡದಲ್ಲಿ ಅಂಡಕಗಳು ಉತ್ಪತ್ತಿ ಆಗುತ್ತೆ, ಪರಾಗರೇಣುಗಳು ಉತ್ಪತ್ತಿ ಆಗುತ್ತೆ. ಈ ಪರಾಗರೇಣುಗಳು ಎಲ್ಲಿ ವರ್ಗಾವಣೆ ಆಗಬೇಕು?
ಶಲಾಕಿಗೆ
ಶಲಾಕೆಗೆ ವರ್ಗಾವಣೆ ಆಗಬೇಕು. ಅದು ಅಂಡಕವನ್ನ ಸೇರಿದಾಗ ಅಲ್ಲಿ ಹೊಸ ಜೀವಕೋಶ ಉಂಟಾಗುತ್ತೆ.
ಯುಗ್ಮಜ ಯುಗ್ಮಜ
ಅದನ್ನ ನಾವೇನ್ ಕರಿತೀವಿ? ಯುಗ್ಮಜ ಅಂತ ಕರಿತೀವಿ. ಆ ಯುಗ್ಮಜ ಬಲ್ತು ಬೆಳೆದು ಏನಾಗುತ್ತೆ?
ಕಾಯಿ
ಕಾಯಿ. ಸೊ ಈ ರೀತಿ ನಡೆಯುವಂತ ವಿಧಾನವನ್ನು ನಾವು ಏನಂತ ಕರಿತೀವಿ? ಏನಂತ ಕರಿತೀವಿ? ಈ ಒಂದು ಪ್ರಕ್ರಿಯೆ ಏನಂತ ಕರಿತೀವಿ?
ಸ್ವಕೀಯ ಪರಾಗಸ್ಪರ್ಶ.
ಪರಾಗಸ್ಪರ್ಶ ಅಂತ ಕರಿತೀವಿ. ಏನಂತ ಕರಿತೀವಿ? ಪರಾಗಸ್ಪರ್ಶ ಅಂತ ಕರಿತೀವಿ. ಆ ಪರಾಗಸ್ಪರ್ಶದಲ್ಲಿ ಎರಡು ವಿಧ, ಒಂದು ಸ್ವಕೀಯ ಪರಾಗಸ್ಪರ್ಶ, ಇನ್ನೊಂದು ಪರಕೀಯ ಪರಾಗಸ್ಪರ್ಶ. ಒಂದೇ ಹೂವಲ್ಲಿ ನಡೆದ್ರೆ ಅದು ಸ್ವಕೀಯ ಪರಾಗಸ್ಪರ್ಶ. ಒಂದು ಹೂವಿಂದ ಪರಾಗರೇಣು ಮತ್ತೊಂದು ಸಸ್ಯಕ್ಕೆ ಹೋದ್ರೆ ಅದು ಪರಕೀಯ ಪರಾಗಸ್ಪರ್ಶ. ಆಯ್ತಾ? ಹೂವುಗಳಲ್ಲಿ ಎರಡು ವಿಧ, ಏಕಲಿಂಗಿ ಹೂವುಗಳು ಮತ್ತು ದ್ವಿಲಿಂಗಿ ಹೂವುಗಳು.
ಸರಿ ಬರ್ತದ.
ಎಷ್ಟು ಅಂತ ಇದೆ ಎಷ್ಟು? ಸೊ ನಂತರ ಯುಗ್ಮಜ ಉಂಟಾಗುತ್ತಲ್ಲ, ಯುಗ್ಮಜ ಹೇಗೆ ಉಂಟಾಗುತ್ತೆ ಅಂತ ಕೊಟ್ಟಿದ್ದಾರೆ ನೋಡಿ.
ಸರಿ, ನಿಷೇಚನ ನಿಷೇಚನ
ನಿಷೇಚನ ಅಂದ್ರೆ ಏನಪ್ಪಾ ಅಂದ್ರೆ, ಸೊ ಈಗ ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣು ಒಟ್ಟಿಗೆ ಸೇರ್ಕೊಂಡ್ರೆ ಏನಾಗುತ್ತೆ? ಯುಗ್ಮಜ ಉಂಟಾಗುತ್ತೆ.
ಯುಗ್ಮಜ ಇದು
ಆ ಉಂಟಾಗುವಂತ ಪ್ರಕ್ರಿಯೆ ನಾವು ಪ್ರಸೇಚನ ಅಂತ, ಫರ್ಟಿಲೈಸೇಷನ್, ನಿಷೇಚನ ಅಂತ ಕರೀತಾರೆ.
ನಿಷೇಚನ.
ಆಯ್ತಾ? ಈಗ ಗಂಡು ಮತ್ತೆ ಹೆಣ್ಣು ಲಿಂಗಾಣು ಒಟ್ಟಿಗೆ ಸೇರಿದ್ರೆ ಯುಗ್ಮಜ ಆಯ್ತು. ಆ ಒಂದು ಪ್ರಕ್ರಿಯೆ ನಾವೇಂತ ಕರಿತೀವಿ? ಫರ್ಟಿಲೈಸೇಷನ್ ಅಂತ ಕರಿತೀವಿ. ಫರ್ಟಿಲೈ ಫರ್ಟಿಲೈಸೇಷನ್ ಅಂತ, ನಿಷೇಚನ ಅಂತ ಕರಿತೀವಿ. ಸೊ ಅದು ನೆಕ್ಸ್ಟ್ ಹಣ್ಣು ಆಗುತ್ತೆ. ಹಣ್ಣು ಬೆಳೆದು ನೆಕ್ಸ್ಟ್ ಅದು ಬೀಜ ಆಗುತ್ತೆ. ಆ ಬೀಜದಿಂದ ಮತ್ತೆ ಏನಾಗುತ್ತೆ? ಹೊಸ ಸಸ್ಯ ಹುಟ್ಟುವಂತ ಸಾಮರ್ಥ್ಯ ಅದಕ್ಕೆ ಇರುತ್ತೆ. ಗೊತ್ತಾಯ್ತಾ? ಗೊತ್ತಾಗಿಲ್ವಾ?
ಗೊತ್ತಾಯ್ತು ಸರ್.
ಇಷ್ಟು ಕೆಲವೊಂದು ಪಾಯಿಂಟ್ಸ್ ಬರ್ಕೊಳ್ಳಿ.
ಸರ್, ಹೊಸ ಸರ್ ಬರ್ತಾರೆ, ಬರಲಿಲ್ಲ ಹೊಸ ಸರ್.
ಹ್ಮ್.